ನಮಸ್ಕಾರ. ಸದ್ಯಕ್ಕೆ ತಿಳಿದು ಬಂದಿರುವಂತಹ ವಿಚಾರ, ನಮ್ಮ ಕಾಜೂರು ಕರ್ಣ ಗುಂಡೇಟುಗಳಿದೆಯಂತೆ. ಕಾಲಿಗೆ ಎರಡು ಬುಲೆಟ್ ಅನ್ನ, ಸೊ ಮುಂಚೆನೆ ಅಂದ್ರೆ ಸರಿಯಕ್ಕೂ ಹೊಡಿಯೋಕ್ಕೂ ಮುಂಚೆನೆ ಯಾರೋ ಕಾಫಿ ತೋಟದವರು ಯಾರೋ ಹೊಡೆದಿರ್ತಾರೆ. ಸೊ ಅದನ್ನ ಈಗ ತೆಗೆದಿದ್ದಾರೆ. ವಿಪರೀತ ತೂತ ಆಗಿದೆ, ಕಂಪ್ಲೀಟ್ ಆಗಿ ಗುಂಡು ಒಳಗಡೆ ಸೇರಿ ಇನ್ಫೆಕ್ಷನ್ ಆಗಿ ಕಾಲು ಸರಿಯಾಗಿ ಊದ್ಕೊಂಡಿದೆ. ಆನೆ ಕಾಲ್ ಸೈಜ್ ಇರುತ್ತಲ್ಲ, ಅದಕ್ಕಿಂತ ಡಬಲ್ ಊದ್ಕೊಂಡಿದೆ. ಚಿಂತಾಜನಕ ಆಗಿದೆ. ಕಾಡಾನೆ ಕರ್ಣ ಕ್ರಾಲ್ಗಡೆ ಇದ್ದಾನೆ. ಚಿಕಿತ್ಸೆ ಕೊಡೋದು ಕೂಡ ತುಂಬಾನೇ ಕಷ್ಟ ಆಗಿದೆ. ಅಂಥದ್ರಲ್ಲೂ ಕೂಡ ಡಾಕ್ಟರ್ ಚಿಟ್ಟಿಯಪ್ಪ ಅವರ ನೇತೃತ್ವದಲ್ಲಿ ಬುಲೆಟ್ ಅನ್ನ ತೆಗೆದಿದ್ದಾರೆ, ಎರಡು ಬುಲೆಟ್ ತೆಗೆದಿದ್ದಾರೆ. ಇನ್ನ ಕೂಡ ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ. ಬಟ್ ಆದಷ್ಟು ಬೇಗ ಕರ್ಣ ಕಾಡಾನೆ, ಕ್ರಾಲ್ ಒಳಗಡೆ ಇರುವಂತ ಕರ್ಣ ಇತ್ತೀಚೆಗಷ್ಟೇ ಹಿಡಿದ್ರಲ್ಲ ಸುಮಾರೊಂದು 1.5 ತಿಂಗಳ ಹಿಂದೆ, ಬೇಗ ಹುಷಾರಾಗ್ಲಿ, ಎಂದಿನಂತೆ ಫುಲ್ ಕಂಪ್ಲೀಟ್ ಟ್ರೈನಿಂಗ್ ಆಗಿ ಆಚೆ ಬರಲಿ, ಬೇರೆ ಆನೆಗಳ ರೀತಿ ಆಚೆ ಕಡೆ ಓಡಾಡ್ಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಕಾಡಾನೆ ಕಾಜೂರು ಕರ್ಣ, ಕಾಜೂರು ಭಾಗ ಹಿಡಿದಂತ ಒಂದು ಆನೆ ಸದ್ಯದ ಮಟ್ಟಿಗೆ ತುಂಬಾ ಅಂದ್ರೆ ತುಂಬಾನೇ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಹರಸಾಹಸ ಪಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಅದರ ಒಂದು ಕಾಲಿದೆಯಲ್ಲ, ಕಾಲ್ ಸ್ಥಿತಿಯನ್ನ ನೋಡಕ್ ಆಗ್ತಾ ಇಲ್ಲ. ಸೊ ಟ್ರೀಟ್ಮೆಂಟ್ ನಡೀತಾ ಇದೆ ಪ್ರತಿದಿನ ಕೂಡ.
ನಮಸ್ಕಾರ. ಕಾಡಾನೆ ಬಂತು ಅಂತ ಗುಂಡು ಹೊಡೆದ್ ಬಿಡ್ತಾರೆ. ಗುಂಡು ಏನಾಗುತ್ತೆ, ಮೈಯೊಳಗಡೆ ಸೇರ್ಕೊಳ್ಳುತ್ತೆ, ನಂತರ ಕೊಳೆಯೋಕೆ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ಆಗಿ ಇನ್ಫೆಕ್ಷನ್ ಎಲ್ಲವೂ ಕೂಡ ಆಗಿ ತುಂಬಾನೇ ಊದ್ಕೊಳ್ಳುತ್ತೆ. ಸೊ ಅದೇ ಒಂದು ಪರಿಸ್ಥಿತಿ ಈಗ ಕರ್ಣ ಕಾಡಾನೆಗೆ ಆಗಿದೆ. ಯಾವಾಗ್ಲೂ ಹೊಡೆದಂತ ಗುಂಡು ಈಗ ಕ್ಯಾಪ್ಚರ್ ಅಲ್ಲಿ ಆಗಿ ಕ್ರಾಲ್ ಒಳಗಡೆ ಇದೆ. ಈಗ ಆ ಒಂದು ಗುಂಡಿನ ಒಂದು ಪರಿಣಾಮ ಕಾಲು ಊದ್ಕೊಂಡ್ಬಿಟ್ಟಿದೆ. ನಂತರದಲ್ಲಿ ಅಲ್ಲಿರುವಂತ ಅಧಿಕಾರಿಗಳು ಏನಪ್ಪಾ ಈ ತರ ಎಲ್ಲ ಊದ್ಕೊಂಡಿದೆ ಅಂತ ನೋಡಿದ್ರೆ ಗುಂಡು ಒಳಗಡೆ ಇರುತ್ತೆ. ಸೊ ಅದು ಇನ್ಫೆಕ್ಷನ್ ಆಗಿದೆ, ಕಂಪ್ಲೀಟ್ ಆಗಿ ಒಳಗಡೆ ಕೊಳೆತಂತ ಸ್ಥಿತಿ. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ಬುಲೆಟ್ ಅನ್ನ ತೆಗೆದಿದ್ದಾರೆ ಡಾಕ್ಟರ್ ಚಿಟ್ಟಿಯಪ್ಪ ಅವರ ನೇತೃತ್ವದಲ್ಲಿ. ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಎರಡು ಬುಲೆಟ್ ಇತ್ತಂತೆ, ಕಾಲ ಹತ್ರ ಕಂಪ್ಲೀಟ್ ಆಗಿ ಊದ್ಕೊಂಡ್ಬಿಟ್ಟಿದೆ. ಆನೆ ಕಾಲ್ ಎಷ್ಟ್ ದಪ್ಪ ಇರುತ್ತೆ ಗೊತ್ತಲ್ವಾ? ಸೊ ಅದಕ್ಕಿಂತ ಜಾಸ್ತಿ ದಪ್ಪ ಆಗ್ಬಿಟ್ಟಿದೆ ಒಂದು ಗಾಯ, ತೂತ ಆಗ್ಬಿಟ್ಟಿದೆ, ದೊಡ್ಡ ತೂತ. ಕೈಯಷ್ಟು ಒಂದು ಮುಷ್ಟಿ ಎಷ್ಟು ಕಟ್ತೀವಿ, ಸೊ ಅಷ್ಟು ದಪ್ಪ ತೂತ ಆನೆ ಕಾಲ್ಗೆ ಆಗಿದೆ. ಇನ್ನ ಆ ರೀತಿ ಆನೆನ ಯಾವ ರೀತಿ ರೆಡಿ ಮಾಡುತ್ತೋ, ಯಾವಾಗ ರೆಡಿ ಆಗುತ್ತೋ, ಪಾಪ ಕಾಲು ಕಂಪ್ಲೀಟ್ ಗಾಯ ಆಗಿದ್ರೆ ಯಾವಾಗ ವಾಸಿ ಆಗುತ್ತೋ, ನಿಜಕ್ಕೂ ಕೂಡ ಎಲ್ಲರೂ ಕೂಡ ಅಂದ್ರೆ ಪ್ರಾರ್ಥನೆ ಮಾಡ್ಬೇಕಾಗುತ್ತೆ ಕರ್ಣ ಕಾಡಾನೆ ಆದಷ್ಟು ಬೇಗ ಹುಷಾರಾಗ್ಲಿ ಅಂತ. ಸೊ ನೋಡೋಣ ಏನಾಗುತ್ತೆ, ನೆಕ್ಸ್ಟ್ ಅಪ್ಡೇಟ್ಗೋಸ್ಕರ ಕಾಯ್ತಾ ಇರಿ. ಸೊ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ.